ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಭಾರತೀಯರ ಸೇವಾ ಸಮಿತಿ ವತಿಯಿಂದ ಚಿಂತಾಮಣಿ ಬಹುಜನ ನಾಯಕ ದಿವಂಗತ ಎನ್ ಶಿವಣ್ಣನವರ ಎಪ್ಪತ್ತ ನಾಲ್ಕನೇ ಜಯಂತಿ. ಭಾರತೀಯರ ಸೇವಾ ಸಮಿತಿ ವತಿಯಿಂದ ಬಹುಜನ ನಾಯಕ ದಿವಂಗತ ಎನ್ ಶಿವಣ್ಣವರ ಎಪ್ಪತ್ನಾಲ್ಕನೇ ಜಯಂತಿಯನ್ನು ಜನವರಿ ಇಪ್ಪತ್ತೆಂಟರಂದು ಭಾನುವಾರ ಕೋಲಾರ ರಸ್ತೆಯ ಕೆ ಎಂ ಡಿ ಕಲ್ಯಾಣ ಮಂಟಪ ಪಕ್ಕದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಮೈದಾನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರಾದ ಚಿಂತಾಮಣಿ ವಿ ಅಮರ್ನಾಥ್ರವರು ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕು ಆಂಧ್ರದ ಗಡಿಭಾಗಕ್ಕೆ ಹೊಂದಿದ್ದ ಆಂಧ್ರದ ಫ್ಯೂಡಲ್ ಸ್ವರೂಪವನ್ನು ಪಡೆದಿದ್ದು, ಇದರ ಗಾಳಿ ಚಿಂತಾಮಣಿ ತಾಲೂಕಿನಲ್ಲಿ ಆವರಿಸಿಕೊಂಡಿದ್ದ ಸಮಯದಲ್ಲಿ ದಲಿತ ಆಶಾಕಿರಣವಾಗಿ ಮೂಲಭೂತ ಸವಲತ್ತುಗಳಿಗಾಗಿ ಹೆಣ್ಣು ಮಕ್ಕಳ ಮೇಲೆ ನಡೆಯುವ ಅತ್ಯಾಚಾರ, ಜೀತ ಪದ್ಧತಿ, ಜಾತಿ ಪದ್ಧತಿ, ಭೂ ಹೋರಾಟ, ಊಳಿಗಮಾನ್ಯ ಪದ್ಧತಿಗಳನ್ನು ವಿರೋಧಿಸಿ ದೊಡ್ಡ ದೊಡ್ಡ ಹೋರಾಟಗಳ ಮೂಲಕ ಉದಯವಾಗಿ ಕ್ರಾಂತಿಕಾರಿಯಾಗಿ ರೂಪುಗೊಂಡು ದಲಿತ ಸಂಘಟನೆಯನ್ನು ಕರ್ನಾಟಕ ರಾಜ್ಯದಾದ್ಯಂತ ಪರಿಚಯಿಸಿ ರಾಜ್ಯ ಅಂತಾರಾಜ್ಯ ಮಟ್ಟದವರೆಗೂ ತೆಗೆದುಕೊಂಡು ಹೋದ ಕೀರ್ತಿ ದಿವಂಗತ ಎನ್ ಶಿವಣ್ಣವರಿಗೆ ಸಲ್ಲುತ್ತದೆ ಎಂದರು. ಎನ್ ಶಿವಣ್ಣನವರು ಉದ್ಯೋಗಕ್ಕೆ ಹೋಗುವುದರ ಬದಲು ಸಿಕ್ಕಿದ ಕೆಲಸಕ್ಕೆ ರಾಜೀನಾಮೆಯನ್ನು ನೀಡಿ ಸಾರ್ವಜನಿಕರ ಕೆಲಸವೇ ಮುಖ್ಯ ಎಂದು ಅರಿತು ದಲಿತ ಚಳವಳಿಯನ್ನು ಕಟ್ಟಿ ಬೆಳೆಸಿ ದಲಿತರಿಗೆ ದಾರಿದೀಪವಾದರು. ಚಿಂತಾಮಣಿ ತಾಲೂಕು ಬಿಲ್ಲಾಂಡಹಳ್ಳಿ, ಕಂಬಾಲಹಳ್ಳಿ ನರಮೇಧ ಬಗ್ಗೆ ಸತತವಾಗಿ ಹೋರಾಟವನ್ನು ನಡೆಸಿಕೊಂಡು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೋರಾಟವನ್ನು ನಡೆಸಿ ದಲಿತರ ನ್ಯಾಯಕ್ಕಾಗಿ ಹೋರಾಡಿದ್ದಾರೆ. ಶ್ರೀಯುತರು ಕೇವಲ ದಲಿತರ ಪರವಾಗಿರದೆ ಅನೇಕ ಒಕ್ಕಲಿಗ, ಹಿಂದುಳಿದ ಹಾಗೂ ಅಲ್ಪಸಂಖ್ಯಾತ ಜನಾಂಗಕ್ಕೆ ಅನೇಕ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಿರುವ ಬಗ್ಗೆ ಇಂದಿಗೂ ಗ್ರಾಮಾಂತರ ಹಾಗೂ ನಗರ ಪ್ರದೇಶಗಳಲ್ಲಿ ಮನೆ ಮಾತಾಡಿದ್ದಾರೆ. ಇಂತಹ ಚೈತನ್ಯಶೀಲ ವ್ಯಕ್ತಿಯನ್ನು ಸ್ಮರಿಸುವುದು ನಾಗರಿಕರ ಸಮಾಜದ ಎಲ್ಲರ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಜನವರಿ ಇಪ್ಪತ್ತೆಂಟರಂದು ಭಾನುವಾರ ಬಹುಜನ ನಾಯಕ ಎನ್ ಶಿವಣ್ಣನವರ ಎಪ್ಪತ್ನಾಲ್ಕನೇ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಪರಿವರ್ತನೆಯನ್ನು ಬಯಸುವ ಹೃದಯ ಸಹೃದಯ ವಿಚಾರವಾದಿಗಳು, ಪ್ರಗತಿಪರರು, ಚಿಂತಕರು, ಜನಪರ ಹೋರಾಟಗಾರರು, ಬುದ್ಧಿಜೀವಿಗಳು, ಲೇಖಕರು, ಬರಹಗಾರರು, ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಮಹಿಳೆಯರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅಮರ್ ಕೋರಿದ್ದಾರೆ. ಇನ್ನು ಚೇತನ ಅಹಿಂಸರವರ ಚಲನಚಿತ್ರ ನಟರು ಮತ್ತು ಸಾಮಾಜಿಕ ಹೋರಾಟಗಾರರಾದ ಕಾರ್ಯಕ್ರಮದ ಉದ್ಘಾಟನೆಗೆ ಬರುತ್ತಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಪ್ರೊಫೆಸರ್ ಹರಿರಾಮ್ರವರು, ಖ್ಯಾತ ಚಿಂತಕರು ಹಾಗೂ ಹೈಕೋರ್ಟ್ ವಕೀಲರು ಮತ್ತು ರಾಜ್ಯಾಧ್ಯಕ್ಷರು, ಭಾರತೀಯ ವಿದ್ಯಾರ್ಥಿ ಸಂಘ ಕರ್ನಾಟಕ ಶಿವಪ್ರಸಾದರವರು, ರಾಜ್ಯಾಧ್ಯಕ್ಷರು, ಭಾರತೀಯ ಅಂಬೇಡ್ಕರ್ ಸೇನೆ ಆಂಧ್ರ ಪ್ರದೇಶ, ಮುನಿಮಾರಪ್ಪನವರು, ರಾಜ್ಯಾಧ್ಯಕ್ಷರು, ಮೂಲ ನಿವಾಸಿ ಅಂಬೇಡ್ಕರ್ ಸಂಘ ಬೆಂಗಳೂರು, ಎಚ್ ಎಂ ರಾಮಚಂದ್ರಪ್ಪ ಉಡಿಚಿನ್ನಿ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯರ ಜಯ ಸೇವಾ ಸಮಿತಿ, ಹಿರಳ್ಳಿಯಲ್ಲಿ ಎಂ ಕೃಷ್ಣಪ್ಪ ರಾಜ್ಯ ಮುಖಂಡರು, ಭಾರತೀಯರ ಸೇವಾ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಇನ್ನು ಕಾರ್ಯಕ್ರಮದ ಅಂಗವಾಗಿ ಸಮಾರಂಭದಲ್ಲಿ ಪ್ರಶಾಂತ್ ಚಕ್ರವರ್ತಿರವರು, ಕರ್ನಾಟಕ ಜನ ಜನಸೇವಾ ನಿರಾಶ್ರಿತರ ಆಶ್ರಮ ಬೆಂಗಳೂರು, ಕುಮಾರಿ ಜ್ಞಾನ ಗುರುರಾಜ್ರವರು, ಬಾಲನಟ ಸರಿಗಮಪ ಅಟಲ್ ಚಾಂಪ್ಸ್ ಖ್ಯಾತಿಯ ಬಾಲಗಾಯಕಿ ರತ್ನಂರವರು, ಖ್ಯಾತ ಗಾಯಕರು ಮದನಪಲ್ಲಿ ಆಂಧ್ರಪ್ರದೇಶ ಮುನ್ರೆಡ್ಡಿರವರು, ಖ್ಯಾತ ಗಾಯಕ ನಾರ್ಮಾಕ್ಲಳ್ಳಿ ಚ ಮುನ್ರೆಡ್ಡಿ ಸೇರಿದಂತೆ ಹಲವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ ಎಂದು ಅಮರನಾಥ್ ತಿಳಿಸಿದರು.
ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ಹೋರಾಟಗಳ ತವರೂರು. ಅಂತ ಹೋರಾಟಗಳ ತವರೂರಿನಲ್ಲಿ ಒಂದು ಸ್ವಾಭಿಮಾನದ ಕಿಚ್ಚನ್ನು ಹಚ್ಚಿ ಭ್ರಷ್ಟ ಅಧಿಕಾರಿಗಳ ಪಾಲಿಗೆ, ಭ್ರಷ್ಟ ರಾಜಕಾರಣಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ನಿಂತು ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ಜನರ ಆಶಾಕಿರಣವಾಗಿ ಬಲಿಷ್ಠವಾದಂಥ ಒಂದು ಸಂಘಟನೆಯನ್ನ ಕಟ್ಟಿ ಹೋರಾಟದ ಕಿಚ್ಚನ್ನ ಹಚ್ಚಿ ಅನೇಕ ಸರ್ಕಾರದಿಂದ ಸೌಲಭ್ಯದ ವಂಚಿತರಾಗಿರ್ತಕ್ಕಂಥ ಜನರಲ್ಲಿ ಸ್ವಾಭಿಮಾನದ ಕಿಚ್ಚನ್ನ ಹಚ್ಚಿರ್ತಕ್ಕಂಥವರು ದಿವಂಗತ ಎನ್ ಶಿವಣ್ಣನವರು. ಅವರ ಒಂದು ಜನ್ಮ ದಿನಾಚರಣೆಯನ್ನ ಇದೇ ತಿಂಗಳು ಇಪ್ಪತ್ತ ಎಂಟನೇ ತಾರೀಕು ಭಾನುವಾರ ಕೆ ಎಂ ಡಿ ಕಲ್ಯಾಣ ಮಂಟಪದ ಪಕ್ಕದಲ್ಲಿ ಒಂದು ಆಯೋಜನೆಯನ್ನ ಮಾಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಪೂರ್ವಭಾವಿ ಸಭೆಯನ್ನ ಕರೆದಿರ್ತಕ್ಕಂಥ ವಿಶೇಷ. ಮತ್ತು ಈ ಪೂರ್ವಭಾವಿ ಸಭೆಗೆ ಚಿಂತಾಮಣಿ ತಾಲೂಕಿನ ಹಲವಾರು ಮುಖಂಡರು ಮತ್ತು ವಿವಿಧ ತಾಲೂಕುಗಳಿಂದ ಬಂದಿರತಕ್ಕಂಥ ಮುಖಂಡರೆಲ್ಲ ಇವತ್ತು ಭಾಗವಹಿಸಿದ್ದಾರೆ. ಇವತ್ತು ನಮಗೇನು ಆ ಒಂದು ಕಾಲಘಟ್ಟದಲ್ಲಿ ಯಾವ ಶೋಷಿತ ಜನರ ಏಳಿಗೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಯಾವುದೇ ಸರ್ಕಾರಿ ಉದ್ಯೋಗಕ್ಕೆ ಆಸೆ ಪಡೆದಿರ ಏನೋ ಒಂದು ಹೋರಾಟವನ್ನ ಮಾಡಿಕೊಂಡು ಆ ಶೋಷಿತರ ಬಾಳಲ್ಲಿ ಹೋರಾಟ, ಅವರು ಯಾವ ಹೋರಾಟವನ್ನ ಮಾಡಿದ್ರು, ಅವರು ಯಾವ ಒಂದು ಧೈರ್ಯವನ್ನ ತುಂಬಿದ್ರು ಜನಗಳಲ್ಲಿ, ಆ ಧೈರ್ಯ ಇವತ್ತಿಗೂ ಕುಗ್ಗಿಲ್ಲ. ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾದಿಯಲ್ಲಿ ಯಾವ ಶೋಷಿತ ಜನಗಳ ಹಕ್ಕುಗಳಿಗಾಗಿ, ಯಾವ ವಿದ್ಯಾಭ್ಯಾಸ ವಂಚಿತರ ಹಕ್ಕುಗಳಿಗಾಗಿ ಸಂವಿಧಾನದ ಮುಖಾಂತರ ಜನರ ಒಂದು ಸ್ವಾಭಿಮಾನಕ್ಕೆ ಯಾವುದೇ ರೀತಿ ಧಕ್ಕೆ ಬರ್ದಿರ ಯಾವ ರೀತಿ ನಮಗೆ ಹೋರಾಟದ ಕಿಚ್ಚನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟೋಗಿದ್ದಾರೆ, ಆ ಆ ನಿಟ್ಟಿನಲ್ಲಿ ಅವರ ಒಂದು ಹೋರಾಟದ ಹೆಜ್ಜೆಯಲ್ಲಿ ಬೆಳೆದು ಬಂದವರು ದಿವಂಗತ ಬಹುಜನ ನಾಯಕ ಎನ್ ಶಿವಣ್ಣನವರು.
ಅವರ ಒಂದು ಹೋರಾಟಗಳನ್ನ ನಾವು ಇವತ್ತು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಬೇಕಾಗಿದೆ. ಸರಿಸುಮಾರು ಹದಿನೇಳು ವರ್ಷಗಳಾಗಿದೆ ಅವರು ತೀರ್ಕೊಂಡು. ಆದ್ರೆ ಆ ಧೈರ್ಯ ಇಲ್ಲಿರ್ತಕ್ಕಂಥವರಲ್ಲಿ ಯಾರಲ್ಲಿನೂ ಇವತ್ತಿಗೂ ಆ ಧೈರ್ಯ ಬಿಟ್ಟೋಗಿಲ್ಲ. ಆ ಧೈರ್ಯವನ್ನ ಇವತ್ತು ಮತ್ತೆ ನಾವು, ಆ ಸ್ವಾಭಿಮಾನವನ್ನ ಮತ್ತೆ ನಾವು ಇಲ್ಲಿ ಉಳಿಸ್ಬೇಕಾಗಿದೆ. ಆ ಸ್ವಾಭಿಮಾನದ ಮುಖೇನ ಮತ್ತೆ ನಾವು ಆ ಶೋಷಿತರ ಬಾಳಲ್ಲಿ ಬೆಳಕನ್ನ ತರಬೇಕಾಗಿದೆ. ಎಲ್ಲ ಯುವ ಪೀಳಿಗೆಗೆ ಅವರ ಪರಿಚಯವನ್ನ ಮಾಡಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಭಿನ್ನವಾದಂಥ, ವಿಶಿಷ್ಟವಾದಂಥ, ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನ ನಾವು ಇಪ್ಪತ್ತೆಂಟನೇ ತಾರೀಕು ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಮುಖ್ಯ ಅತಿಥಿಗಳು ಕೂಡ ಈಗಾಗಲೇ ನಾವು ಅವ್ರನ್ನ ಸಹ ಆಹ್ವಾನ ಮಾಡಿದ್ದೇವೆ. ಮುಖ್ಯ ಅತಿಥಿಗಳಾಗಿ ಆ ಒಂದು ಕಾರ್ಯಕ್ರಮಕ್ಕೆ ಚಿತ್ರನಟರಾಗಿರ್ತಕ್ಕಂಥವ್ರು, ಸಾಮಾಜಿಕ ಚಿಂತನೆಯನ್ನ ಇಟ್ಕೊಂಡಿರ್ತಕ್ಕಂಥ ಚೇತನ ಅಹಿಂಸಾರವರು ಅವರು ಬರ್ತೀನಿ ಅಂತ ಹೇಳಿ ಈಗಾಗಲೇ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಖ್ಯಾತ ವಕೀಲರಾಗಿರ್ತಕ್ಕಂಥ, ಸಮಾಜದ ಚಿಂತಕರಾಗಿರ್ತಕ್ಕಂಥ ಪ್ರೊಫೆಸರ್ ಹರಿರಾಮರವರು ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀವಿ ಅಂತೇಳಿ ಈಗಾಗಲೇ ನಮಗೆ ಮಾತನ್ನ ಕೊಟ್ಟಿದ್ದಾರೆ. ಅವರು ಬರ್ತಾ ಇದ್ದಾರೆ. ಅವರ ಜೊತೆಯಾಗಿ ಅಂಬೇಡ್ಕರ್ ಸೇನೆಯ ಒಂದು ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಮೂಲದ ಶಿವಪ್ರಸಾದ್ ರವರು ಬರ್ತಿದ್ದಾರೆ. ಅವರು ಸಹ ಬರ್ತೀವಿ ಅಂತ ಹೇಳಿ ಈಗಾಗಲೇ ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬೆಂಗಳೂರಿನ ಮುನಿಮಾರಪ್ಪ ಅವರು ಬರ್ತೀವಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಅದೇ ರೀತಿಯಾಗಿ ಕಲಾವಿದರಾಗಿರ್ತಕ್ಕಂಥ, ಅನೇಕ ಸೇವೆಗಳನ್ನ ಮಾಡಿಕೊಂಡು ಬರ್ತಾ ಇರ್ತಕ್ಕಂಥ, ಎಲ್ಲ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ಕರ್ನಾಟಕ ಜನಸೇವಾ ಟ್ರಸ್ಟ್ನ ಆಶ್ರಮದ ಅಧ್ಯಕ್ಷರು ಆಗಿರ್ತಕ್ಕಂಥ ಪ್ರಶಾಂತ್ ಚಕ್ರವರ್ತಿ ಅವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಆ ಯುವ ಕಲಾವಿದರು ಆಗಿರ್ತಕ್ಕಂಥ ಕುಮಾರಿ ಜ್ಞಾನ, ಧಾರಾವಾಹಿಯ ಆ ನಟನೆ ಮಾಡ್ತಾ ಇರ್ತಕ್ಕಂಥ ಮತ್ತು ಸರಿಗಮಪ ಲಿಟಲ್ ಚಾಂಪ್ಸ್ ನ ಖ್ಯಾತಿಯನ್ನು ಹೊಂದಿರತಕ್ಕಂಥ ಕುಮಾರಿ ಜ್ಞಾನ ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ. ಅದೇ ರೀತಿ ಶಾಂಭವಿ ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಾ ಇರ್ತಕ್ಕಂಥ ಆ ಕುಮಾರಿ ರಚನಾ ಸಹ ಈ ಕಾರ್ಯಕ್ರಮಕ್ಕೆ, ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಚಿಂತಾಮಣಿಯ ಖ್ಯಾತ ಕಲಾವಿದರುಗಳಾಗಿರ್ತಕ್ಕಂಥ ಆ ಮುನ್ರೆಡ್ಡಿ ಮತ್ತು ತಂಡದವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ.